Hi friends, KSRTC Karnataka ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಡ್ರೈವರ್ ಮತ್ತು ಕಂಡಕ್ಟರ್ ಹುದ್ದೆಗಳ ನೇಮಕಾತಿ ಸಲುವಾಗಿ ಒಂದು ನೋಟಿಫಿಕೇಷನ್ ಬಿಟ್ಟಿದ್ದಾರೆ. ತುಂಬ ಅಭ್ಯರ್ಥಿಗಳು ಕಮೆಂಟ್ ಮುಖಾಂತರ ಕೇಳುತ್ತಾ ಇದ್ದೀರಿ, ಯಾವಾಗ ನ್ಯೂ ನೋಟಿಫಿಕೇಷನ್ ಆಗುತ್ತದೆ, ಯಾವಾಗ ಕಂಡಕ್ಟರ್ ಮತ್ತು ಡ್ರೈವರ್ ಹುದ್ದೆಗೆ ಯಾವಾಗ ಕಾಲ್ಫಾರ್ಮ್ ಮಾಡುತ್ತಾರೆ ಅಂತ. ಫೈನಲ್ ಆಗಿ ಇಲಾಖೆಯಿಂದ ಈಗ ಕೆಇದವರು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಒಂದು ನೋಟಿಫಿಕೇಷನ್ ಹೊರಡಿಸಿದ್ದಾರೆ. ಶೀಘ್ರದಲ್ಲೇ ಇಲ್ಲಿ ಡ್ರೈವರ್ ಮತ್ತು ಕಂಡಕ್ಟರ್ ಹುದ್ದೆಯ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತದೆ. ಇದಕ್ಕಿಂತ ಮೊದಲು ನೀವು ನಿಮ್ಮ ಒಂದು ದಾಖಲೆಗಳು ನೀವು ರೆಡಿ ಮಾಡಿ ಇಟ್ಟುಕೊಳ್ಳಿ. ಇದಕ್ಕೆ ಯಾವೆಲ್ಲ ದಾಖಲೆಗಳು ಬೇಕಾಗುತ್ತದೆ, ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ಯಾಕಂದರೆ ಅಪ್ಲಿಕೇಶನ್ ಸ್ಟಾರ್ಟ್ ಆದಾಗ ಕೇವಲ ಒಂದು ತಿಂಗಳಷ್ಟೇ ಅಪ್ಲಿಕೇಶನ್ ಹಾಕಲು, ಅರ್ಜಿ ಸಲ್ಲಿಕೆಗೆ ಒಂದು ತಿಂಗಳಷ್ಟೇ ಅವರ ಅವಕಾಶ ಮಾಡಿಕೊಡುತ್ತಾರೆ. ಕೆಲವೊಮ್ಮೆ ಕೆಲವು ಕಾರಣದಿಂದ ನಿಮ್ಮ ಒಂದು ದಾಖಲೆಗಳು ರೆಡಿ ಮಾಡಲು ಒಂದು ತಿಂಗಳಿನ ಒಳಗೆ ಆಗುವುದಿಲ್ಲ. ಸೊ ಯಾರೆಲ್ಲ KSRTCಗೆ ಜಾಬ್ ಮಾಡಲು ಇಂಟ್ರೆಸ್ಟ್ ಇದ್ದೀರಿ, ಡ್ರೈವರ್ ಕಂಡಕ್ಟರ್ ಹುದ್ದೆಗೆ ಮತ್ತು ಇತರ ತಾಂತ್ರಿಕ ಹುದ್ದೆಗೆ ಯಾರು ITI ಮಾಡಿಕೊಂಡಿದ್ದೀರಿ ಅಂಥವರಿಗೂ ಕೂಡ ಅವರು ಅವಕಾಶ ಮಾಡಿಕೊಡುತ್ತಾರೆ. ಸೊ ನೀವು ಕೂಡ ನಿಮ್ಮ ಯಾವೆಲ್ಲ ದಾಖಲೆಗಳು ರೆಡಿ ಮಾಡಿ ಇಟ್ಟುಕೊಳ್ಳಬೇಕು, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಹಾಯ್ ಫ್ರೆಂಡ್ಸ್, ಇದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆಇನಿಂದ ಹೊರಡಿಸಿದ ನೋಟಿಫಿಕೇಷನ್ ಆಗಿದೆ. ಈ ಒಂದು ನೋಟಿಫಿಕೇಷನ್ ಅವರು ಮೊದಲು ಹೊರಡಿಸುವ ಕಾರಣ ಏನೆಂದರೆ, ಯಾರೆಲ್ಲ ಈ ಒಂದು ಹುದ್ದೆಗೆ, ಇಲ್ಲಿ ನೀಡಿರುವ ಹುದ್ದೆಗೆ ಆಸಕ್ತ ಅರ್ಹ ಅಭ್ಯರ್ಥಿಗಳು ಇದ್ದೀರಿ ಅಂಥವರು ತಮ್ಮ ಎಲ್ಲ ದಾಖಲೆಗಳು ರೆಡಿ ಮಾಡಿ ಇಟ್ಟುಕೊಳ್ಳಲು ಅವರು ಮೊದಲಿನಿಂದಲೇ ಒಂದು ನೋಟಿಫಿಕೇಷನನ್ನು ಬಿಡುತ್ತಾರೆ. ಸೊ ಫ್ರೆಂಡ್ಸ್, ಇಲ್ಲಿ ಹಲವಾರು ಹುದ್ದೆಯ ಒಂದು ನೋಟಿಫಿಕೇಷನ್ ಬಿಟ್ಟಿದ್ದಾರೆ, ನೀವು ಇಲ್ಲಿ ನೋಡಬಹುದು. ಸೊ ಫ್ರೆಂಡ್ಸ್, ಈಗ ನಾವು ಇಲ್ಲಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ 750 ಹುದ್ದೆ ಇಲ್ಲಿ ಖಾಲಿ ಇದೆ. 17 ವಿವಿಧ ವೃಂದದ ಹುದ್ದೆಗಳು ಅಲ್ಲಿ ಕಂಡಕ್ಟರ್, ಡ್ರೈವರ್, ತಾಂತ್ರಿಕ, ಇತರ ಹಲವಾರು ಹುದ್ದೆಗಳು ಅಲ್ಲಿ 750 ಹುದ್ದೆ ಅಲ್ಲಿ ಖಾಲಿ ಇದೆ. ಅದೇ ರೀತಿ ಕೆಕೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿಯೂ ಕೂಡ 1752 ಸಹಾಯಕ ಲೆಕ್ಕಿಗ ಮತ್ತು ನಿರ್ವಾಹಕ ಮತ್ತು ಇತರ ವಿವಿಧ ಹುದ್ದೆಗಳು 1752 ಹುದ್ದೆಗಳು ಅಲ್ಲಿ ಖಾಲಿ ಇದೆ. ಸೊ ಫ್ರೆಂಡ್ಸ್, ಯಾರೆಲ್ಲ ಈ ಒಂದು ಸಾರಿಗೆ ಇಲಾಖೆಯಲ್ಲಿ ಆಸಕ್ತ ಅರ್ಹ ಅಭ್ಯರ್ಥಿಗಳು ಇದ್ದೀರಿ, ನೀವು ನಿಮ್ಮ ಎಲ್ಲ ದಾಖಲೆಗಳು ರೆಡಿ ಮಾಡಿ ಇಟ್ಟುಕೊಳ್ಳಿ. ನೀವು ನೋಡಬಹುದು. ಅದೇ ರೀತಿ ಇಲ್ಲಿ ನೀವು ನೋಡಿ, ಹಲವಾರು ಹುದ್ದೆಗಳು ಇಲ್ಲಿ ನಿರ್ವಾಹಕ, ಸಹಾಯಕ ಲೆಕ್ಕಿಗ, ಯಾವ ರೀತಿ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಕೂಡ ಇರುತ್ತದೆ, ಇದರ ಬಗ್ಗೆ ಕೂಡ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಯಾಕಂದರೆ ನೀವು ಈಗಿನಿಂದಲೇ ಒಂದು ಪರೀಕ್ಷೆಗೆ ಸಿದ್ಧರಾಗಿರಿ ಅಂತ, ಓದಿಕೊಳ್ಳಿ ಅಂತ ತಿಳಿಸುವ ಸಲುವಾಗಿ ಅವರು ಮೊದಲೇ ನೋಟಿಫಿಕೇಷನ್ ಹೊರಡಿಸಿದ್ದಾರೆ. ಮುಂದಿನ ನಾನು ವಿಡಿಯೋದಲ್ಲಿ ಡ್ರೈವರ್, ಕಂಡಕ್ಟರ್ ಹುದ್ದೆ, ಸಹಾಯಕ ಲೆಕ್ಕಿಗ, ಇತರ ವಿವಿಧ ಹುದ್ದೆಗಳಿಗೆ ಯಾವ ರೀತಿ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಇರುತ್ತದೆ ಅಂತ ಕೂಡ ವಿಡಿಯೋ ಮಾಡಿ ತಿಳಿಸಿಕೊಡುತ್ತೇನೆ. ನೋಡಿ ಫ್ರೆಂಡ್ಸ್, ಸಾರಿಗೆ ಇಲಾಖೆಯಲ್ಲಿ ಮೊದಲನೇದಾಗಿ ಡ್ರೈವರ್ ಹುದ್ದೆಗೆ 10ನೇ ತರಗತಿ ನೀವು ಪಾಸಾಗಿರಬೇಕು. ನಿಮ್ಮ ಹತ್ತಿರ 10ನೇ ತರಗತಿ ಆದ ಒಂದು ಸರ್ಟಿಫಿಕೇಟ್ ಇರಬೇಕು. ಅದೇ ರೀತಿ ಹೆವಿ ಡ್ರೈವಿಂಗ್ ಲೈಸೆನ್ಸ್ ಇರುವುದು ಕಡ್ಡಾಯವಾಗಿರುತ್ತದೆ. ಯಾರ ಹತ್ತಿರ ಇಲ್ಲ, ನೀವು ಕೂಡ ಹೆವಿ ಡ್ರೈವಿಂಗ್ ಲೈಸೆನ್ಸ್ ಮಾಡಿಕೊಳ್ಳಿ. ರಿನಿವಲ್ ಆಗದೇ ಇದು ಎಕ್ಸ್ಪೈರ್ ಆದರೆ ರಿನಿವಲ್ ಕೂಡ ಮಾಡಿ ಇಟ್ಟುಕೊಳ್ಳಿ. ಮೂರನೇದಾಗಿ ನಿಮ್ಮ ಒಂದು ಜಾತಿ ಪ್ರಮಾಣ ಪತ್ರ ನೀವು ಇದ್ದರೆ ಕೂಡ ಎಕ್ಸ್ಪೈರ್ ಆಗುತ್ತದೆ. 5 ವರ್ಷ ಅಷ್ಟೇ ಅದಕ್ಕೆ ವ್ಯಾಲಿಡಿಟಿ ಇರುತ್ತದೆ. ಸೊ ಫ್ರೆಂಡ್ಸ್, ನೀವು ಒಂದು 3-4 ತಿಂಗಳ ಎಕ್ಸ್ಪೈರ್ ಆದರೆ ನೀವು ಈಗಿನಿಂದಲೇ ಜಾತಿ ಪ್ರಮಾಣ ಪತ್ರ ಕೂಡ ನೀವು ರಿನ್ಯೂವಲ್ ಮಾಡಿ ಇಟ್ಟುಕೊಳ್ಳಿ. ಯಾಕಂದರೆ ಅರ್ಜಿ ಸಲ್ಲಿಕೆಗೆ ಕೇವಲ ಒಂದು ತಿಂಗಳಷ್ಟೇ ಅವಕಾಶ ಇರುತ್ತದೆ. ಆಮೇಲೆ ನೀವು ಅಪ್ಲಿಕೇಶನ್ ಹಾಕಿದಾಗಲೂ ಕೂಡ ಜಾತಿ ಪ್ರಮಾಣ ಪತ್ರ ಮತ್ತು ಇನ್ನುಳಿದ ದಾಖಲೆಗಳಿಗೆ ಒಂದು ತಿಂಗಳಿನ ಒಳಗೆ ಒಂದೊಂದು ಸಲ ಆಗುತ್ತದೆ, ಇನ್ನೊಂದು ಸಲ ಸರ್ವರ್ ಸಮಸ್ಯೆಯಿಂದ ಆಗುವುದು ಕೂಡ ತುಂಬ ಕಷ್ಟ. ಸೊ ನೀವು ಇದನ್ನೆಲ್ಲ ದಾಖಲೆಗಳು ಮೊದಲಿನಿಂದಲೇ ರೆಡಿ ಮಾಡಿ ಇಟ್ಟುಕೊಳ್ಳಿ. ಆಮೇಲೆ ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ, ಯಾವುದೇ ರೀತಿಯ ನೀವು ಮೀಸಲಾತಿ ಹೊಂದಿದ್ದರೆ ಆ ಎಲ್ಲ ದಾಖಲೆಗಳು ನೀವು ಈಗಿನಿಂದಲೇ ರೆಡಿ ಮಾಡಿ ಇಟ್ಟುಕೊಳ್ಳಿ ಫ್ರೆಂಡ್ಸ್. ಅದರ ಸಲುವಾಗಿ ಅವರು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಈಗಿನಿಂದಲೇ ನೋಟಿಫಿಕೇಷನ್ ಹೊರಡಿಸಿದ್ದಾರೆ. ಅದೇ ರೀತಿ ಕಂಡಕ್ಟರ್ ಹುದ್ದೆಗೆ ಯಾರೆಲ್ಲ ಆಸಕ್ತ ಇರಿದ್ದೀರಿ, ನೀವು ಕಂಡಕ್ಟರ್ ಲೈಸೆನ್ಸ್ ಕೂಡ ಮಾಡಬೇಕು. ಈಗ ನೀವು ಇನ್ನೊಂದು ನೆಕ್ಸ್ಟ್ ನೀವು ಅಪ್ಲಿಕೇಶನ್ ಹಾಕುವಾಗ ಡ್ರೈವರ್ ಹುದ್ದೆಗಿಂತ ನೀವು ಡಿಕಮ್ಸಿ ಹಾಕಿ. ಯಾಕಂದರೆ ನಿಮಗೆ ಗೊತ್ತಿದೆ, ಈಗ KSRTCನಾಗಲಿ ಅಥವಾ NWKRTCನಲ್ಲಿ ಮೊದಲು ಡಿಕಮ್ಸಿ ಅವರ ಡ್ರೈವಿಂಗ್ ಟೆಸ್ಟ್ ಆಗಲಿ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಲಿ ನಡೆಯುತ್ತಾ ಇದೆ. ಯಾಕಂದರೆ ಈಗ ಅವರು ಒಬ್ಬರೇ ಎರಡು ಡ್ಯೂಟಿ ಮಾಡುವ ಹುದ್ದೆಗೆ ಅವರು ಮೊದಲು ಪ್ರಿಫರೆನ್ಸ್ ಕೊಡುತ್ತಾರೆ. ಯಾಕಂದರೆ ನಿಮಗೆ ಗೊತ್ತಿದೆ, ಇಲಾಖೆಯಲ್ಲಿ ಈಗ ಫ್ರೀ ಬಸ್ ಆದ ಕಾರಣ, ಸೊ ಅದರ ಸಲುವಾಗಿ ಅವರು ಒಂದು ವ್ಯಕ್ತಿ ಎರಡು ಡ್ರೈವರ್ ಕೆಲಸನೂ ಅವನಿಗೆ ಗೊತ್ತಿರಬೇಕು, ಅದೇ ರೀತಿ ಕಂಡಕ್ಟರ್ ಕೆಲಸನೂ ಗೊತ್ತಿರಬೇಕು. ಆ ರೀತಿ ಅವರು ಅಂಥವರಿಗೆ ಮೊದಲು ಪ್ರಿಫರೆನ್ಸ್ ಕೊಡುತ್ತಾರೆ. ಸೊ ಫ್ರೆಂಡ್ಸ್, ನೀವು ಯಾವುದೇ ಇಲಾಖೆಗೆ KKRTC ಆಗಲಿ, NW ಆಗಲಿ, BMTCಗೆ ನೀವು ಕಾಲ್ ಮಾಡಿದರೆ ನೀವು ಮೊದಲು ಡಿಕಮ್ಸಿಗೆ ಅಪ್ಲೈ ಮಾಡಿ. ಅದೇ ರೀತಿ ನೀವು ಡ್ರೈವರ್ಗೂ ಕೂಡ ಅಪ್ಲೈ ಮಾಡಿ, ಡಿಕಮ್ಸಿ ಆ ಒಂದು ಹುದ್ದೆಗೆ ಕೂಡ ನೀವು ಅಪ್ಲೈ ಮಾಡಿ. ಇದು ಒಂದು ನನ್ನ ಅಭಿಪ್ರಾಯ. ಸೊ ಫ್ರೆಂಡ್ಸ್, ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಅದೇ ರೀತಿ ಕಂಡಕ್ಟರ್ ಹುದ್ದೆಗೆ ನಿಮಗೆ ಗೊತ್ತಿದೆ, 12th ಆಧಾರದ ಮೇಲೆ, 12ನೇ ತರಗತಿಯ ಮೇಲೆ ಅವರು ಕರೆದಿದ್ದರು BMTCಯಲ್ಲಿ. ಇಲ್ಲೂ ಕೂಡ ಸೇಮ್ ಆಗಬಹುದು. ಅದೇ ರೀತಿ ಅದಕ್ಕೆ ಅವರು ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸುತ್ತಾರೆ. ಯಾಕಂದರೆ ಕೋವಿಡಿನ ಸಮಯದಲ್ಲಿ ಎಲ್ಲ ಅಭ್ಯರ್ಥಿಗಳು ಹೈಯೆಸ್ಟ್ ಸ್ಕೋರ್ ಮಾಡಿದ್ದಾರೆ ಅಂತ ಅವರು ಈಗ ಸ್ಪರ್ಧಾತ್ಮಕ ಪರೀಕ್ಷೆ ಕಂಡಕ್ಟ್ ಮಾಡಿದ್ದಾರೆ. ಸೊ ಈಗ ನೆಕ್ಸ್ಟ್ ಯಾವುದೇ ಒಂದು ಡಿಪಾರ್ಟ್ಮೆಂಟಿನಲ್ಲಿ, ಇಲಾಖೆಯಲ್ಲಿ, ಸಾರಿಗೆ ಇಲಾಖೆಯಲ್ಲಿ ಕಂಡಕ್ಟರ್ ಹುದ್ದೆಗೆ ಸೆಕೆಂಡ್ PUC plus ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುತ್ತಾರೆ. ಬಟ್ ಡ್ರೈವರ್ ಹುದ್ದೆಗೆ 10th pass ಆಗಿರಬೇಕು. ಅದೇ ರೀತಿ ನಿಮ್ಮ ಹತ್ತಿರ ಹೆವಿ ಡ್ರೈವಿಂಗ್ ಲೈಸೆನ್ಸ್ ಇರುವುದು ಕಡ್ಡಾಯವಾಗಿದೆ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಅದೇ ರೀತಿ ತಾಂತ್ರಿಕ ಹುದ್ದೆಗೆ ನೀವು ITI ಆಗಿರಬೇಕು. ಸಂಬಂಧಪಟ್ಟ ಟ್ರೇಡಿನಲ್ಲಿ ನೀವು ITIಯನ್ನು ಮುಗಿಸಿರುವ ಒಂದು ಸರ್ಟಿಫಿಕೇಟ್ ಕೂಡ ನಿಮ್ಮ ಹತ್ತಿರ ಇರಬೇಕು, ಅಥವಾ ನೀವು ಡಿಪ್ಲೊಮಾ ಮಾಡಿರುವ ಸರ್ಟಿಫಿಕೇಟ್ ಕೂಡ ನೀವು ಹೊಂದಿರಬೇಕು. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.